ನಮಸ್ತೆ, welcome back to the my YouTube channel Pramila vlog. ಇವತ್ತು ಬೆಳಗ್ಗೆನೇ ವ್ಲಾಗ್ ಮಾಡ್ತಾಯಿದ್ದೀನಿ. ವ್ಲಾಗ್ ಮಾಡ್ಕೊಂಡಿದ್ದೆ, ಅಡುಗೆ ಮಾಡ್ಕೊಂಡಿದ್ದೆ. ಅಡುಗೆ ಬಂದು ಇವತ್ತು ಮೊಸಪ್ಪು ಸಾರು, ಅನ್ನ ಮತ್ತು ಕಾಫಿ ಮಾಡಿಟ್ಟಿದ್ದೆ. ಇನ್ನೂ ಯಾರೂ ಕೂಡ ಎದ್ದಿರಲಿಲ್ಲ. ನನ್ನ ಕೆಲಸ ಇರೋ ಥರ ನಾನು ಸ್ವಲ್ಪ ಬೇಗ ಎದ್ದೇಳ್ತೀನಿ. ಐದು ಗಂಟೆಗೆ ಎದ್ದು ಕಸ ಗುಡಿಸೋದು, ಬಾಗಿಲು ತೊಳೆಯೋದು ಇದೆಲ್ಲ ಇರುತ್ತೆ. ಅದನ್ನೆಲ್ಲ ಮುಗಿಸಿ ಒಳಗಡೆ ಬಂದು ಒಳಗಡೆ ನಾಷ್ಟ ಅಡುಗೆ ಏನಿದೆ ಅದು ನೋಡ್ಕೋತೀನಿ. ಮತ್ತು ಅಂಡೆ ನಾನು ದಿನ ಬಿಟ್ಟು ದಿನ ಈ ಅಂಡೆನ ತೊಳೆದ್ಬಿಟ್ಟು ಅದಕ್ಕೆ ಆಕ್ವಾಗಾರ್ಡಿಂದ ನೀರು ಫಿಲ್ ಮಾಡಿ ಎತ್ತಿಟ್ಕೊಳ್ಳೋದು ನಾನು. ನಾನು ಹೋದ ವೀಡಿಯೋದಲ್ಲಿ ಒಂದು ಸತಿ ಹೇಳಿದ್ದೆ, ನಾನು ಡೈರೆಕ್ಟ್ ಆಕ್ವಾಗಾರ್ಡಿಂದ ಬರೋ ನೀರು ನಾವು ಕುಡಿಯೋಕ್ಕೆ ಹೋಗೋದಿಲ್ಲ. ಈ ಥರ ಅಂಡೆ ಅಂದರೆ ಇದು ಹಿತ್ತಾಳೆ ಅಂಡೆ, ಹಿತ್ತಾಳೆ ಅಂಡೆನ ತೊಳೆದ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ನೀರನ್ನ ತುಂಬಿಸ್ಬಿಟ್ಟು ಎತ್ತಿಟ್ಕೋತೀನಿ. ಕುಡಿಯೋದಕ್ಕೆ ಮತ್ತು ಅಡುಗೆ ಮಾಡೋದಕ್ಕೆ ಆ ನೀರನ್ನು ಹಾಕ್ಕೋತೀನಿ ನಾನು. ಡೈಲಿ ಅಷ್ಟೇ ಆಕ್ವಾಗಾರ್ಡಲ್ಲಿ ಯೂಸ್ ಮಾಡೋದಿಲ್ಲ ನಾನು. ಅದನ್ನು ಆಕ್ವಾಗಾರ್ಡನ್ನು ಅಷ್ಟೇ ಫುಲ್ಲು ಫಿಲ್ ಮಾಡಿಬಿಟ್ಟು ಸ್ವಿಚ್ ಆಫ್ ಮಾಡಿ ಎತ್ತಿಟ್ಬಿಡ್ತೀನಿ. ಮತ್ತು ಇನ್ನೂ ನಾಷ್ಟ ನಾಷ್ಟ ಏನೂ ಮಾಡಿರಲಿಲ್ಲ. ನಾಷ್ಟ ಯಾಕೆ ಮಾಡಿರಲಿಲ್ಲ ಅಂದರೆ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ, ಲೇಟಾಗಿ ಮಾಡ್ಕೊಳ್ಳೋಣ ಅಂತ. ಮಿತು ಅವಲಕ್ಕಿ ಉಪ್ಪಿಟ್ಟೆಲ್ಲ ತಿನ್ನೋದಿಲ್ಲ, ಅವ್ನು ತೊಗೊಂಡು ಹೋಗೋದು ಇಲ್ಲ. ಹಾಗಾಗಿ ಅವನಿಗಿವತ್ತು ಅನ್ನ ಸಾಂಬಾರೇ ಮಾಡಿದೆ. ಅನ್ನ ಸಾಂಬಾರು ಅಂದರೆ ಮೊಸಪ್ಪು ಸಾಂಬಾರು, ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಮೊಸಪ್ಪು ಸಾಂಬಾರು ಮಾಡಿಬಿಟ್ಟು ಅನ್ನ ಮಾಡಿಬಿಟ್ಟು ಎತ್ತಿಟ್ಟಿದ್ದೆ. ಅವನಿಗೆ ಟೈಮ್ ಆದರೆ ಅವ್ನು ತೊಗೊಂಡೋಗ್ಲಿ ಅಂತ. ಇನ್ಯಾರು ಮಾನಸೆಲ್ಲ ಏನು ಕಾಲೇಜ್ಗೆ ಹೋಗೋದಿಲ್ವಲ್ಲ, ಅವನೊಬ್ಬನೇ ತಾನೇ ಅಂತಂದ್ಬಿಟ್ಟು ಫಸ್ಟ್ ಅವ್ನಿಗೆ ರೆಡಿ ಆಗಿಬಿಟ್ರೆ ಆಮೇಲೆ ನಮ್ಮದು ನಮ್ಮ ನಿಧಾನಕ್ಕೆ ನೋಡ್ಕೋಬೋದು. ನಾಷ್ಟ ಲೇಟಾಗಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅಡುಗೆ ಮಾಡಿಬಿಟ್ಟು ನಾನಿಲ್ಲಿ ಪೊರ್ಕೆ, ಇದು ಪೊರ್ಕೆದು ನನಗೆ ಮುಂಚೆ ಎಲ್ಲ ಗೊತ್ತಿರಲಿಲ್ಲ ನನಗೆ ಪೊರ್ಕೆದು ಈ ಥರ ಎಲ್ಲ ಮಾಡಬೇಕು ಅಂದ್ಬಿಟ್ಟು ಡೈರೆಕ್ಟು ಅಂಗಡಿಯಿಂದ ತತ್ತಿದ್ದಂಗೆ ಅದು ಕಟ್ ಮಾಡಿಬಿಟ್ಟು ತೆಗೆದ್ಬಿಟ್ಟು ಈ ಥರ ಧೂಳು ಕೊಡ್ಬೋದು, ಇಲ್ಲಾಂದರೆ ಗೋಡೆಗೆ ಈ ಥರ ಗೋಡೆಗೆ ಒಡೆಯೋದು, ರಫಾಗಿರೋ ಹೊರ್ಗಡೆ ಗೋಡೆಗೆ ಒಡೆಯೋದು ಆ ಥರ ಮಾಡ್ತಿದ್ದೆ. ಇಲ್ಲಿರೋ ಕಡ್ಡಿಗಳು ರೆಕ್ಕೆಗಳೆಲ್ಲ ಉದುರೋಗ್ತಿದ್ವು. ಸುಮಾರು ಸತಿ ನನ್ಗೆ ಆ ಥರ ಆಗೋದು. ಪೊರ್ಕೆ ಜಾಸ್ತಿ ಸಹ ನನಗೆ ಬಾಳಿಕೆನೇ ಬರ್ತಿರಲಿಲ್ಲ. ನೋಡಿದ್ರೆ ಇದು ಸ್ವಲ್ಪ ಜಾಸ್ತಿ ದುಡ್ಡಿನ ಪೊರ್ಕೆನೇ ನಾನು ತೊಗೊಂಬರ್ತಿದ್ದು. ಆದರೆ ಗೋಡೆಗೆ ಹಿಂಗೆ ಹೊಡೆಯೋದ್ರಿಂದ ಅದ್ರ ರೆಕ್ಕೆಗಳೆಲ್ಲ ಕಿತ್ಕೊಂಡು ಹೊರ್ಟೋಗೋದು. ಹಂಗಾಗಿ ಏನು ಮಾಡಿದೆ, ಇವಾಗ ಒಂದು ಮೂರು ನಾಲ್ಕು ಸತಿಯಿಂದ ನಾನು ಆ ಥರ ಮಾಡೋಕ್ಕೆ ಹೋಗೋದಿಲ್ಲ ನಾನು. ಎರಡು ತಿಂಗಳು ಮೂರು ತಿಂಗಳು ಅಷ್ಟೇ ನನಗೆ ಬಾಳಿಕೆ ಬರ್ತಾಯಿರಲಿಲ್ಲ ಪೊರ್ಕೆಗಳು. ಅದಕ್ಕೇನು ಮಾಡಿದೆ, ಕವರ್ ಇದ್ದಾಗೇ ಕೈಯಲ್ಲಿ ಚೆನ್ನಾಗಿ ಈ ಥರ ಇದು ಮಾಡಿದೆ. ಅಂದರೆ ಜಾಸ್ತಿ ಪ್ರೆಸರೆಲ್ಲ ಕೊಟ್ಟು ಮಾಡ್ತಾಯಿರಲಿಲ್ಲ. ಸುಮ್ಮನೆ ಅದು ಅಲ್ಲಿರುತ್ತಲ್ಲ ಅದು.
ಏನಂತಾರೆ ಅದಕ್ಕೆ, ಧೂಳೆಲ್ಲ ಇರುತ್ತಲ್ಲ, ಧೂಳೆಲ್ಲ ಹೋಗೋ ಥರ ನಾನು ಈ ಥರ ಕೈಯಲ್ಲೇ ಉಜ್ಜುತ್ತಾ ಇದ್ದೆ ನಾನು. ಕವರೊಳಗಡೆ ಉಜ್ಜಿಬಿಟ್ರೆ ಅದು ಒಂದು ಕಡೆ ಇರುತ್ತೆ ಅಂದ್ಬಿಟ್ಟು ಉಜ್ಜಿಬಿಟ್ಟು ತೆಗೆದೆ ನೋಡಿರಿ, ಎಷ್ಟೊಂದು ಧೂಳು ಬಂತು ಅಂದರೆ ನಾನು ಲಾಸ್ಟಲ್ಲಿ ತೆಗೆದು ತೋರಿಸ್ತೀನಿ ಎಷ್ಟು ಧೂಳಿದೆ ಅಂತಂದ್ಬಿಟ್ಟು. ಮತ್ತು ಇನ್ನೊಂದು ಸತಿ ಕವರೊಳಗಡೆ ಅದೇ ಥರನೇ ಹಾಕ್ಬಿಟ್ಟು ತಿರ್ಗಿ ಅದೇ ಥರನೇ ನಾನು ಉಜ್ಜಿದೆ ನಾನು. ಈಗ ಅದೆಲ್ಲ ಎರಡು ಸತಿ ಆ ಥರ ಉಜ್ಜಿಕೊಂಡಿದ್ದಾಯಿತು. ಇವಾಗ ಕೈಯಲ್ಲಿ ಈ ಥರ ನಾನು ಜಾಸ್ತಿ ಪ್ರೆಸರೆಲ್ಲ ಕೊಟ್ಟು ಉಜ್ಜುತ್ತಾ ಇಲ್ಲ, ಮೋಸ್ಟ್ಲಿ ನಿಮ್ಗೆ ಅನಿಸ್ಬೋದು. ಇಲ್ಲಿ ನಾನು ಸ್ಮೂತಾಗಿ ಉಜ್ಜುತ್ತಾ ಇದ್ದೆ, ಯಾಕೆಂದರೆ ಜಾಸ್ತಿ ಪ್ರೆಸರ್ ಕೊಟ್ಟು ಉಜ್ಜಿದ್ರೆ ಕಡ್ಡಿಗಳೆಲ್ಲ ಕಿತ್ಕೊಂಡ್ಬಿಡ್ತವೆ. ನೋಡಿರಿ, ನಾನು ಈ ಥರ ಉಜ್ಜಿ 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 ಫುಲ್ಲು ಒಂದು ಚೂರು ಬೀಳದೆ ಇರೋ ಹಾಗೆ ಕ್ಲೀನ್ ಮಾಡಿಕೊಂಡೆ. ನನಗೆ ಮುಂಚೆ ಎಲ್ಲ ಗೊತ್ತಿರಲಿಲ್ವಲ್ಲ, ಅದು ತೆಗಿ ತತ್ತಿದ್ದಂಗೆ ಅದನ್ನು ಕವರ್ ಓಪನ್ ಮಾಡಿ ತೆಗೆದ್ಬಿಟ್ಟು ಗೋಡೆಗೆ ಈ ಥರ ಹೊಡೀವ್ನಿ ಈ ಥರ, ಅದು ಉದ್ರೋಗ್ಲಿ ಅಂತ. ಅದು ಉದುರುತ್ತಿರ್ಲಿಲ್ಲ, ಬರೀ ಧೂಳು ಮಾತ್ರ ಹೋಗೋದು. ಮತ್ತು ಇದರಲ್ಲಿ ಏನು ಇದು ಪೊರ್ಕೆ ಕಡ್ಡೀಲಿ ಇರುತ್ತೆ ನೋಡಿ, ಅದರಲ್ಲಿ ಅಂಟ್ಕೊಂಡಿರುತ್ತಲ್ಲ, ಅದೆಲ್ಲ ಹೋಗ್ತಾನೆ ಇರಲಿಲ್ಲ, ಹಂಗೆ ಇರೋದು. ನಾವು ಒಂದು ತಿಂಗಳಾದರೂ ಪೊರ್ಕೆ ತೆಗೆದು ಒಂದು ತಿಂಗಳಾದ್ರೂ ಅದು ಹೋಗ್ತಾ ಇರಲಿಲ್ಲ. ಕಸ ಗುಡಿಸ್ಬೇಕಾದ್ರೆ ಮತ್ತು ಕಾಲು ಕಾಲಿಗೆ ಸಿಕ್ಕೋದು ಇದೆಲ್ಲ ಮಾಡ್ತಾಯಿತ್ತು. ಅದಕ್ಕೆ ಇವಾಗೊಂದು ಮೂರು ಈಗೊಂದು ಮೂರು ಸತಿಯಿಂದ ಪೊರ್ಕೆ ತರುವಾಗಿಂದನೂ ಮೂರು ಪೊರ್ಕೆಗೂ ನಾನು ಇದೇ ಥರನೇ ನಾನು ಮಾಡ್ಕೊಂಡಿದ್ದು. ಇದನ್ನು ನಾನು ವೀಡಿಯೋದಲ್ಲಿ ಹೇಳ್ಕೋಬೇಕು ಅನ್ನಿಸ್ತು. ಸುಮಾರು ಜನ ಇದೇ ಥರ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನನಗೆ ಗೊತ್ತಿರಲಿಲ್ಲ. ನಾನು ಈ ಥರ ಈ ಸತಿ ಮಾಡ್ಕೊಂಡಿದ್ದಂಥದ್ದು. ನೋಡಿರಿ, ಗುಡಿಸ್ದೆ ನಾನು, ಗುಡಿಸ್ಬಿಟ್ಟು ತೋರಿಸ್ದೆ. ನಾನು ಇವಾಗ ಯೂಸ್ ಮಾಡ್ತಿದ್ದೀನಲ್ಲ, ಇದು ಹಳೆ ಪೊರ್ಕೆ, ಗ್ರೀನ್ ಕಲರ್ ಹಿಡಿದು ನೋಡಿ, ಈ ಪೊರ್ಕೆ ಹಳೆ ಪೊರ್ಕೆ. ಇದು ಸುಮಾರು ಆಲೇ ಒಂದು ಒಂದು ವರ್ಷದ ಮೇಲೆ ಎರಡು ತಿಂಗಳು ಮೂರು ತಿಂಗಳು ಆಯಿತು ಅನಿಸುತ್ತೆ. ಅಷ್ಟು ಚೆನ್ನಾಗಿ ಬಾಳಿಕೆ ಬಂದಿದೆ. ನಾವು ಗೋಡೆಗೆ ಹಾಕ್ಕೊಂಡು ಚೆನ್ನಾಗಿ ಹಿಂಗೆ ಬಡಿದ್ಬಿಟ್ರೆ ಕಿತ್ಕೊಂಡು ಹೋಗ್ಬಿಡುತ್ತೆ. ನಾನು ಇದೇ ಥರ ಮಾಡ್ಕೊಂಡಿದ್ದು ನೋಡಿರಿ, ಎಷ್ಟು ಚೆನ್ನಾಗಿ ಬಾಳಿಕೆ ಬಂದಿದೆ. ಇನ್ನೂ ಚೆನ್ನಾಗಿದೆ ಅದು, ಆದ್ರೂ ನಾಳೆ ಸ್ವಲ್ಪ ಹಳೇದಾಗಿದೆಯಲ್ಲ ಅಂತ ತೆಗೆದುಬಿಟ್ಟೆ ನಾನು. ಈ ಬೆಳಗ್ಗೆ ಕಸ ಗುಡಿಸಿ ನೆಲ ಒರೆಸಿ ನಂದು ಸ್ನಾನ ಪೂಜೆ ಎಲ್ಲ ಆಯಿತು. ಮತ್ತು ಮಿತು ಅಷ್ಟೇ ಸ್ಕೂಲ್ಗೆ ಹೊರಟ ಅವನು. ಈಗ ಟೈಮ್ ಬಂದೀಗ ಎಂಟೂವರೆ ಆಗಿತ್ತು, ನಾಷ್ಟ ಮಾಡೋಣ ಅಂತ. ನೋಡಿ, ನಂದು ಎಂಟೂವರೆ ಅಷ್ಟೊತ್ತಿಗೆ ಎಲ್ಲ ಕೆಲಸನೂ ಮುಗಿಸ್ಬಿಡ್ತೀನಿ. ಬೇಗ ಎದ್ದರೆ ಬೇಗ ಬೇಗ ಕೆಲಸ ಮಾಡ್ಕೋತೀನಿ ನಾನು. ಮತ್ತು ನಾನು ಕೆಲಸ ಮಾಡ್ತೀನಿ ಅಂತ ಸಂಜೆ ತನಕನೂ ಅಷ್ಟೇ ಕೆಲಸನೂ ನಾನು ಮಾಡ್ತಾ ಕೂರೋದಿಲ್ಲ. ನಾನು ಕೆಲಸಕ್ಕಿಡು ಕೆಲಸ ಮಾಡೋಕೆ ಹಿಡೀತು ಅಂತಂದರೆ ಫಾಸ್ಟಾಗಿ ಫಾಸ್ಟಾಗಿ ಕೆಲಸ ಮಾಡ್ಕೊಂಬಿಡ್ತೀನಿ. ನಮ್ಮ ನನಗೆ, ಮಾನಸಂಗೆ, ನಮ್ಮ ಅತ್ತೆಗೆ ಮೂರು ಜನಕ್ಕೆ ಆಗೋಷ್ಟಷ್ಟೇ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬೆಳಗ್ಗೆನೇ ಹೊರಟ್ಬಿಟ್ರು ಅವರು, ಅವರೇ ನಾಷ್ಟ ಎಲ್ಲ ಏನೂ ಮಾಡಲಿಲ್ಲ ಅವರು. ಮತ್ತು ಮಿತು ಈ ಥರ ಅವಲಕ್ಕಿ ಉಪ್ಪಿಟ್ಟು ರವೆ ಉಪ್ಪಿಟ್ಟೆಲ್ಲ ತಿನ್ನೋದಿಲ್ಲ ಅವನು. ನಮಗಾಗಿ ಅಂತಲೇ ಮೂರು ಜನಕ್ಕೆ ಮಾಡ್ಕೊಂಡಿದ್ದಂಥದ್ದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.